ಹಾಯ್ ಫ್ರೆಂಡ್ಸ್, ನಮಸ್ತೆ ರೀ. saroja saviruchiಗೆ ಸ್ವಾಗತ. ಬರ್ರಿ, ಇವತ್ತೊಂದು ಸೂಪರ್ ಆದ ಪಲ್ಯ ರೆಸಿಪಿ ತೊಗೊಂಬಂದಿನಿ. ಭಾಳ ಮಸ್ತಾಗಿರುತ್ತೆ. ಚಪಾತಿ ಆಗಿರ್ಬೋದು ಮತ್ತು ರೊಟ್ಟಿಗೆ ಸೂಪರ್ ಆದ ಕಾಂಬಿನೇಷನ್ ಆಗಿರ್ತದೆ. ಈ ರೆಸಿಪಿನ ಇವತ್ತಿನ ವಿಡಿಯೋದಾಗ ನೋಡೋಣ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಹಂಗೆ ಹೊಸ್ದಾಗಿ ಯಾರು ನೋಡತ್ತೀರಿ ನೋಡ್ರಿ, Plz subscribe ಮಾಡಿಕೊಂಡು ನೋಡಿರಿ. ಈ ರೆಸಿಪಿ ಮಾಡೋದು ಭಾಳ ಈಸಿ ರೀ, ಆದ್ರೆ ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಈಗ ಇದನ್ನು ಹೆಂಗೆ ಮಾಡೋದಂತ ನೋಡೋಣ ನೋಡ್ರಿ. ಫಸ್ಟಿಗೆ ನಾನು ಹಸಿ ಅಲಸಂದಿ ಏನಿರ್ತಾವೆ ನೋಡ್ರಿ, ಅವಕೂರ್ನ ಬಿಡಿಸ್ಕೊಳಕತ್ತೀನಿ. ಕಾಳೆಲ್ಲ ನಾವು ನೀಟಾಗಿ ಬಿಡಿಸ್ಕೋಬೇಕ್ರಿ. ಎಳಿ ಇದ್ದು ಒಂದು ಅವಕೂರ್ನ ನಾವು ಕಟ್ ಮಾಡ್ಕೋಬೇಕಾಗತ್ತೆ ನೋಡ್ರಿ. ಈಗ ಎಲ್ಲ ಕಾಳನ್ನ ತೊಗೊಳಕತ್ತೀನಿ. ಎಳಿ ಇರೋದನ್ನೆಲ್ಲ ನಾನು ಕಟ್ ಮಾಡಿ ತೊಗೊಂಡೀನಿ. ಒಣ ಅಲಸಂದಿ ಕಾಳಿನ ಪಲ್ಯ ಇರುತ್ತೆ ನೋಡ್ರಿ, ಅದಕ್ಕಿಂತ ಟೇಸ್ಟ್ ಈ ಹಸಿ ಅಲಸಂದಿದಿಂದ ಮಾಡಿದಾಗ ಬರುತ್ತೆ ರೀ. ನೋಡ್ರಿ, ಈಗ ಎಲ್ಲ ನಾನು ಕಾಳನ್ನ ಬಿಡಿಸ್ಕೊಂಡಿನಿ. ಈಗ ಒಂದು ಸ್ವಲ್ಪನ ಅವಕೂರ್ನ ಕುದಿಸ್ಕೋಬೇಕಾಗತ್ತೆ ರೀ. ಅದಕ್ಕೆ ಒಂದು ಬೋಗನ್ಯಾಗ ನೀರು ಹಾಕಿ ಅದಕ್ಕೆ ಕಾಳನ್ನ ನಾನು ಹಾಕಕತ್ತೀನಿ ರೀ. ನೋಡ್ರಿ, ಈಗ ಎಲ್ಲ ಕಾಳನ್ನ ಹಾಕಿ ನಾನು ಹಾಕಿದನ್ನ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗತ್ತೆ. ನೀವು ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ ತೊಗೊಂಡ್ರೂ ಸಾಕಾಗತ್ತೆ ರೀ. ನೋಡ್ರಿ, ಈಗ ಹಣ್ಣಾಗಿ ಕುದ್ದಾವು, ಈ ರೀತಿ ಕುದಿಬೇಕು. ನೋಡ್ರಿ, ಎಷ್ಟು ಮಸ್ತಾಗಿ ಅವು ಬೆಂದಾವು. ಈಗ ಇದನ್ನು ಬಸ್ಕೊಂಬಿಡೋನು. ನೋಡ್ರಿ, ಈಗ ನೀರ ಮತ್ತು ಕಾಳು ಸಪ್ರೇಟಾಗಿ ಮಾಡೀನಿ. ಈಗ ಒಗ್ಗರಣೆಗೆ ಒಂದು ಕಡಾಯಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಬೇಕ್ರಿ. ಈಗ ಅದಕ್ಕೆ ಉಳ್ಳಾಗಡ್ಡಿನ ಹಾಕಾಕತ್ತೀನಿ ನೋಡ್ರಿ. ಕಾಳು ಪಲ್ಯಕ್ಕೆ ಉಳ್ಳಾಗಡ್ಡಿ ಜಾಸ್ತಿ ಆದ್ರೇ ಟೇಸ್ಟಿಯಾಗಿ ಪಲ್ಯ ಬರುತ್ತೆ ರೀ. ನೋಡ್ರಿ, ಈಗ ಉಳ್ಳಾಗಡ್ಡಿ ಹಾಕಿಂದ ಆದಮೇಲೆ ಅದಕ್ಕೆ ಸ್ವಲ್ಪ ಟೊಮೆಟೊ ಹಾಕೀನಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನ ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡಾಕತ್ತೀನಿ ರೀ. ನೋಡ್ರಿ, ಒಂದು ಸ್ವಲ್ಪ ಫ್ರೈ ಆಗಿಂದ ಅದಕ್ಕೆ ಅರ್ಶಿಣ ಪುಡಿನ ಹಾಕ್ಬೇಕ್ರಿ. ನೋಡ್ರಿ, ಈಗ ಅರ್ಶಿಣ ಪುಡಿನ ಹಾಕಿ ಅದನ್ನು ಫ್ರೈ ಮಾಡೀನಿ. ಇವಾಗ ಅದಕ್ಕೆ ಬೇಯಿಸಿಟ್ಟಿರುವ ಏನು ಕಾಳು ಇರ್ತಾವೆ ನೋಡ್ರಿ, ಅಲಸಂದಿ ಕಾಳು, ಅವಕೂರ್ನ ಹಾಕಬೇಕು ಮತ್ತು ಖಾರನ ಹಾಕ್ಬೇಕ್ರಿ. ನಾವು 1.5 ಸ್ಪೂನಷ್ಟು ಖಾರದ ಪುಡಿನ ಹಾಕಾಕತ್ತೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿನ ಹಾಕ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚಂದಂಗೆ ಅದನ್ನು ಕೈ ಆಡಿಸ್ಬೇಕ್ರಿ. ನೋಡ್ರಿ, ಈ ರೀತಿ ನಾವು ಚಲೋತ್ನಾಗ ಕೈ ಆಡ್ಸಿಂದ ಆದಮೇಲೆ ಅದಕ್ಕೆ ಸ್ವಲ್ಪ ನೀರನ್ನ ಹಾಕಾಕತ್ತೀನಿ ರೀ. ನೀರು ಹಾಕಿ ಇದನ್ನು ಒಂದು ಸ್ವಲ್ಪ ಬೇಯಾಕ ಬಿಡಬೇಕಾಗತ್ತೆ. ನೋಡ್ರಿ, ನಾವು ಸ್ವಲ್ಪ ನೀರು ಹಾಕೀನಿ, ಭಾಳ ಏನು ಹಾಕಿಲ್ಲ. ಇಷ್ಟು ನೀರು ಹಾಕಿಂದ ಇದನ್ನು ಒಂದು 3ರಿಂದ 4 ನಿಮಿಷ ಇದನ್ನು ಬೇಯಿಸಿದ್ರೆ ಸಾಕಾಗುತ್ತೆ. ಆಲ್ರೆಡಿ ಅವಕೂರ್ನ ಕಾಳುಗಳನ್ನೆಲ್ಲ ನಾವು ಬೇಯಿಸಿದ್ದಕ್ಕೆ ಭಾಳ ಏನು ಕುದಿಸೋದು ಅವಶ್ಯಕತೆ ಇರಲ್ರಿ. ನೋಡ್ರಿ, ಈಗ ಆಲ್ಮೋಸ್ಟ್ ಪಲ್ಯ ಅಂತೂ ರೆಡಿ ಆಗ್ಯದ. ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಪಲ್ಯ ಅಂತೂ ಸೂಪರಾಗಿ ರೆಡಿ ಆಗ್ಯದ. ಇದು ಜೋಳದ ರೊಟ್ಟಿಗೆ ಅಂತೂ ಸೂಪರಾಗಿರುತ್ತೆ ರೀ, ಮತ್ತು ಬಿಸಿ ಬಿಸಿ ಚಪಾತಿಗೂ ಸೂಪರಾಗಿರುತ್ತೆ. ನೀವು ಒಮ್ಮೆ ಈ ಹಸಿ ಅಲಸಂದಿ ಕಾಳನ್ನು ತೊಗೊಂಡು ಬಂದು ಈ ರೀತಿ ಪಲ್ಯನ ಮಾಡಿ ನೋಡ್ರಿ, ಎಲ್ಲರಿಗೂ ಇಷ್ಟ ಆಗುತ್ತಾ. ಈ ರೆಸಿಪಿ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಂಗೆ ಇನ್ನೊಂದು ವಿಷಯ, ಖುಷಿ ವಿಷಯವನ್ನು ಹೇಳಬೇಕಪ್ಪ ಅಂತಂದ್ರೆ ನಮಗೆ 500 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿರಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ thank you ರೀ.